ಇದು ರೇ ಈ ಹಿಂದಕಿನವ್ರು ಹೆಂಗ ಮೆಂಬರ್ ಆಗಿದ್ರು, ಹೆಂಗ್ ದಗದ ಮಾಡಿದ್ರ ತಿನ್ನ.
ಏನ್ರಿ? ಏ ಹಾಂ
ಅಲ್ಲ ನಿಂದ್ರಿಲ್ಲ ಒಂದ್ಸತಿಗ ಇಟ್ಟೆಲ್ಲಾ ದಗದ ಮಾಡಿದ್ರು, ಇಟ್ಟೆಲ್ಲಾ ಮಾಡಿದ್ರು, ಬರೇ ಬೈಸೋಳದಾತ್ ನಂಗೆ ಬಾಳ.
ಹಾಂ.
ಏನ್ ಊರ್ ಸಂಬಂಧ ಏನ್ ದುಡಿದ್ರೆ ಏನ್ ಬರ್ತೈತಿ?
ಏ
ಸುಮ್ ಗಂಟ್ ಮಾಡ್ಕೊಂಡ್ರ ಬಾ ಚಲೋ ಐತಿನ.
ಏ ಅದನ್ನ ಮಾಡ್ಕೋರಿ. ಮತ್ತೆ ಈಗ ಬಿಟ್ರೇನ್ರಿ? ಈಗ ಒಳಗಿಂದ ಒಳಗ ಮಾಡತ್ತಿಲ್ಲ.
ಆದ್ರೆ ನನಗೆ ನಿನಗೆ ಅಟ್ಟೆ ಗೊತ್ತು ನೋಡ್ಲಿ.
ಹಾಂ ರೀ.
ಯಾಕದಾಗ ನನ್ನ ಹೆಸರಲ್ಲಿ ಹೆಚ್ಚು ಹಚ್ಚು, ನಿನ್ನ ಹೆಸರಲ್ಲಿ ಹೆಚ್ಚು ಹಚ್ಚು ಅತ್ತೆ.
ನಂಬಿರ್ ಕೊಡ್ರಿ ಮತ್ತೆ ನೀವೇನು ಬರೀ ನೀವೇ ತೊಗೊಂಡ್ರೆ ಹೆಂಗತ್ತೇನ?
ಇದು ಈಗೇನು ಮನಿ ಇಟ್ಟು ದೊಡ್ಡ ಕಟ್ಸಿದ್ಲು ಇದು?
ಹಾಂ ರೀ. ಈಕಿ ಎಲ್ಲಿ ರೊಕ್ಕಗೆ ಕೊಟ್ರಿ ನೀವು ತುಡುಗಿಲಿ?
ಪಂಚಾಯತಿಗೆ ಎರಡು ಮನಿ ಹಾಕ್ಸಿದಿಲ್ಲ, ಅದೇ ಇದು.
ಹಾಂ ಹಾಂ ಹಾಂ.
ಭಾಳ ಹೆಣಿಕೆ ಹಾಕೊಳ್ಳು ಅದಾಳ ನೋದ್ರ.
ನೋಡೋಣ ಬರ್ರಿ.
ಏನ್ರಿ ನೋಡು ನೋಡ್ಲಾರ ಹೊಂಟ್ರಲ್ಲ, ಮನಿ ಹಂಗೈತ್ ನೋಡ್ ಬರಲ್ರಿ.
ಬಾರೋ ಪಂಚಾಯತ್ ಮನಿ ಹಾಕ್ಸಿ. ಏನವಾ ಮನಿ ಎಟ್ಟ ಹತ್ರ ಇಟ್ಟಿದನ?
ಸಾವ್ಕಾಸ್ ಸಾವ್ಕಾಸ್.
ಆ ಇದೆದಕ್ ಮಾಡಿ ಕೋಲಿ?
ಇದ್ರಿ ಅಡಿಗೆ ಮಾಡೇವ್ರಿ.
ಹಾ ಅಡಿಗೆ ಮಾಡಿ ಇದು ಅಡಿಗೆ ಬಾಳ ರೂಢಿ ಆಗ್ಲಿಲ್ಲ.
ಏನ್ರಿ? ಏ ಅವ್ರ ಅನುಕೂಲ ತಗೊಂಡ್ ಮಾಡ್ಕೋತಾರ್ರಿ.
ಅನುಕೂಲ ಎಲ್ಲ ಪಂಚಾಯತಿದ ಹೆಂಗ್ ಬರಬ್ಬರಿ ಐತಿಲ್ಲ ಮನಿ.
ಹಾಂ ರೀ.
ಹ್ಞೂ ಬರಬರ ಆಗೇತ್ರಿ.
ನಿನ್ ಹೆಸರ್ಲಿ ಏನು ಉತ್ತಾರ ಹೊಂಡ್ಲಿಲ್ಲ, ಏನೂ ಆಗ್ಲಿಲ್ಲ. ಆದ್ರ ನಾವ್ ಕಷ್ಟಪಟ್ಟ ನೋಡಿಲ್ಲ ಕೇಳ, ನಾನು ಎಷ್ಟ್ ಹೈರಾಣಾಗಿನ.
ಏ ಹೇಳ್ರಿ
ಅದ್ ಎರಡ್ ಸಲ ಬೆಂಗಳೂರ್ಗ್ ಹೋಗ್ ಬಂದಿ ನಿನ್ ಸಂಬಂಧ.
ಮೊದ್ಲ ಹಿಂಗೆ ಮಾಡ್
ಮಾಡ್ಕೋತಾಳ ಬಿಡು. ಇದು ಒಳಗೆ ಸ್ಕೂಲಿಗೆ ತೋರ್ಸ್ ಬಾ.
ಬರ್ರಿ.
ಹಾ ಬಾ, ಮತ್ ಮಂದೆ ಮನಿ ನೋಡೋಣ.
ಹೋಗ್ರೆ. ಏ ಬರ್ರಿ. ಏ ಬರ್ರಿ.
ಇದ್ಯಾಕ ಹತ್ತಿಟ್ಟಿ ಜಾಗ ಇಲ್ಲಿ? ಬಾ, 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 ಇಲ್ಲಿ ಜಾಗ ಇಲ್ಲಿ ಜಾಗ ಪರವಾ.
ಹಾ
ಏ ನಮ್ ಪಂಚಾಯತಿಂದ ಎರಡು ಕೋಲಿ ಒಂದ್ ಅಡಿಗೆ ಮನಿ ಒಂದ್ ಪಡಿಸಲಿ ಇರ್ತೈತಿ. ನೀ ಏನು ನೂರಾರು ಕೋಲಿ ಮಾಡ್ಕೊಂಡ್ಬಿಟ್ಟಿಲ್ಲ. ಮತ್ತೆ ಯಾವ ಮೆಂಬರ್ ಬಂದ್ ಏನ್ರ ಹೆಲ್ಪ್ ಮಾಡ್ಯಾನ?
ಏ ನಿಮ್ ಬಿಟ್ರ ಮತ್ತೆ ಯಾರ್ ಮಾಡ್ತಾರಿ? ಮೊದ್ಲ ಬಡ್ರದು ಇದ್ದಟ್ರ ಕಟ್ಕೊಳಕತ್ತೀವ್ರಿ.
ಬಡೂರಂದ ಹಿಂಗ್ ಬಾರ್ಸಿದ್ ನನ್ನ ಇಟ್ಟು ದೊಡ್ಡದ ಮನಿ ಬೇಷ ದೊಡ್ಡದ ಶಿವ. ಹಾ
ಹ್ಞೂ ಮಂದಿ ಮಕ್ಳ ಬಂದಾಗ ಬೇಕಲ್ರಿ, ಅದಕ್ಕ ದೊಡ್ಡದ್ ಕಟ್ಟೇವ್ರಿ.
ಹ್ಮ್ ಮಂದಿ ಮಕ್ಕಳು ಮಂದಿ ಮಕ್ಕಳು ಬೇಷ ಬರಂಗ ಕಾಣ್ತೈತಿ.
ಏ ಜೋರದ್ರಿ ಗೌಡ್ರ, ಜೋರದ್ರಿ
ಹಾ ಇರ್ತೋ ಎಂದಿಟ್ಟಿ ಶಾಂತಿ ನಾ ಮ್ಯಾಗೇನ್ ಪತ್ರ ಹಾಕಕ್ಕೆ ಸ್ಲ್ಯಾಬ್ ಹಾಕಕ್ಕೆ?
ನೋಡ್ಬೇಕ್ರಿ, ನೀವ್ ಕೊಟ್ರ ಸ್ಲಾಪ್ ಹಾಕ್ತಿವ್ರಿ, ಇಲ್ಲ ಅಂದ್ರ ಪತ್ರಸ್ ಹಾಕ್ಬಿಡ್ತೀವ್ರಿ.
ಹ್ಮ್
ಗೌಡ್ರ.
ಹಾ
ಏನೋ ಯಾಕ ಅಂತ ನೋಡ್ರಿ ನಿಮ್ಮಟ್ ಹಾಳ.
ಹಾಕಿ ಕೊಟ್ಬಿಡು ತೋ, ಸ್ಲ್ಯಾಬ್ ಇಟ್ಟೆಲ್ಲ ಖರ್ಚು ಮಾಡತ್ತ ಹೋಲ್ ಅದೇ ಟೇಟ್ ಹಾಕೈತ ಅಲ್ಲಿ. ಹಾ ಪರ ಮನಿ ಒಂದ್ ಮನಂಗ್ ಕಡ್ಸಾಕತೈ ತಗೋ. ಬಂದ್ರ ನಾಳೆ ಫೋನ್ ಹಿಡಿತಿಲ್ಲ?
ಗೌಡ್ರಿಗೆ ಇಟ್ ಹೇಳಿದ್ರ
ಹಾ ಹಿಡಿತೀವಲ್ರಿ, ನೀವು ನಿಮ್ನ ಹಿಡ್ಲಾರ್ದ ಮತ್ತಾರ್ ಹಿಡಿಯೋಣ್ರಿ.
ಹಾ ಅದೇ ಅಂದೆ, ನಮ್ದ ಹಿಡಿತಿ ಬಾ.
ಗೌಡ್ರ ಗೌಡ್ರಿಗೆ ಇಟ್ ಹೇಳಿದ್ರ ಸಾಕು.
ಹ್ಮ್ ಮನಿ ಮುಗಿತಕ ಗೌಡ್ರ ನಿಮ್ದ ನಿಮ್ದ ಅನ್ಕೋತ ಮನಿ ಮುಗಿದ ಮ್ಯಾಗ ಎಲ್ಲ ನಮ್ಗೆ ಹಾರ್ ಹೊಡ್ದಿವ. ನೀನು ಅನುಕೂಲ ಆಕೇತ ಕಟ್ಸಿವಿ.
ನಾವ್ ಅಂತವ್ರ ಮನುಷ್ಯರಲ್ಲ ಹೇಳ್ರಿ.
ಹ್ಮ್ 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 ಅದೇನೋ ಇನ್ನೊಂದ್ ಎರಡು ಬಿಲ್ ಇದ್ರು ಕೊಟ್ಬಿಡು ಕೇಸಲ್ಲಿ. ಏನ್ ಊರಾಗ ನೂರ್ ಮಂದಿಗೆ ಮನಿಗ್ ಮಾಡೋಣ ಮರ, ಒಬ್ಬಾಕಿಗೆ ಮಾಡಿದ್ರೆ ಸಾಕ, ಅದ ದೊಡ್ಡ ಹೆಸರು ಉಳಿತೈತಿ.
ಮತ್ತ ಒಂದ್ ಮನಿ ಇತ್ತಲ್ರಿ, ಮತ್ತೆ ಅಕ್ಕಿ ಕೊಟ್ಟು ಬಂದೇವಲ್ರಿ.
ಏ ಅದ್ ಏನ್ರ ಫೋಟೋ ಬಂದಿಲ್ಲ ಅದು ಬಂದಿಲ್ಲ ಕೂಡ ಬರ್ತದ, ಅದನ್ನ ಕಾಗದ ಪತ್ರಿಕೆ ಕೊಡು. ಒಟ್ಟ ಟೋಟಲ್ ಊರಾಗ ಮನಿ ಬಂದಿದ್ದ ಹನ್ನೊಂದ್ ಮನಿ. ಈಗ ಐದ್ ಮನಿ ಈಕಿನ ಹೆಸರಲ್ಲಿ ಬಿಡದೇವ್, ಇನ್ನೊಂದ್ ಆರ್ ಮನಿ ಉಳ್ದಾವ.
ಹಾ ಒಂದ್ ಒಂದ್ ನಾ ಹಾಕೊಂಡಿರ್ತೇನ್ರಿ, ನಾನು ಬೇಕಾದವ್ರ ಅದಾರ.
ನೀ ಹಾಕೋತ್ಯಾ? ಹಾಕೊಂಡ್ಬಿಡು ಪರ. ಒಟ್ಟು ಮ್ಯಾಗ ಪತ್ರ ಐತ್ರಿ ಏನ್ ಬೇಡ, ಸ್ಲ್ಯಾಪ್ ಹಾಕಿಸ್ಬಿಡು. ಮ್ಯಾಗ ಏನ್ರ ಎರಡು ಕೋಲಿಗಿಲಿ ಎಬ್ಸಕಿದೇನೋ ಮತ್ತೆ
ಗೌಡ್ರ ಇಟ್ಟ ಸಾಕ್ ಹೇಳ್ರಿ, ಮುಂದ್ ನೋಡೋಣಂತ್ರಿ.
ಮುಂದ ನಾ ಪಂಚಾಯತ್ಯಾಗ ಇರ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಏನೈತದ ಈಗ ಮಾಡ್ಕೊಂಡ್ಬಿಡು. ಏ ಸ್ವಲ್ಪ ಹೊರಗ್ ನಡಿ, ಪಾರ್ವನ್ ಜೊತೆ ಮಾತಾಡೋದೈತಿ ನಾನು. ನಡಿ.
ಅವ್ರು ಇರ್ಲಿಕ್ಕ ನಾ ಇರ್ತೇನ್ರಿ, ನಾ ಇರ್ತೇನ್ರಿ.
ಪರವಾ ಆ ಮಗನ ಮ್ಯಾಗ ಬಾಳ್ ನೆದರಿಡು. ಅವ ಯಾವ ಹೊತ್ನಾಗ ಹೆಂಗ್ ಬರ್ತೈತ ಅನ್ನೋದು ಹೇಳೋತ್ ಬಾ. ಜೋಡ್ ಇಟ್ಕೊಂಡಿನಿ ಇಟ್ಕೊಂಡಿನಿ ನನ್ನ ಹುಳಕ್ಕೆಲ್ಲ ಆ ಮಗನ ಕೈಯಾಗ ಐತಿ. ನನ್ಕೆ ಹಚ್ಚ ಹತ್ತು ಕಾಲ್ ತಾನ ಮುಂದೆ ಇಡ್ತಿರ್ತಾನ.
ಅವೇನ್ ಮಾಡ್ತಾನ್ರಿ?
ಏ, ಏನ್ ಮಾಡ್ತಾನೆ ಯಾರಿಗ್ ಗೊತ್ತು. ಇದು ಮನಿ ಮನಗಂಡ ಮ್ಯಾಗ ಎರಡು ಕೂಲಿ ಹಾಕ್ಸುನ ನಾ ಬಂದಾಗ ಕುಂದ್ರಾಗ ನಿಂದ್ರಾಗ ಬರ್ತೈತಿ.
ನೋಡ್ರಿ ಮತ್ತ ಹಾಕ್ಸೋರ್ ಇದ್ರ ದೊಡ್ಡ ಮನಸ್ ಮಾಡಿ ಹಾಕಿಸ್ ಬಿಡ್ರಿ ಮತ್ತ.
ಹಿಂಗ ತಿಕ್ಕಾಡಾಕತ್ತಿ ಅಂದ್ ಬಳಕ ಮ್ಯಾಗ ಎರಡು ಕೂಲಿ ಹಾಕೊಂಡು ಏನೋ ಅವನ ಮತ್ತೆ ಯಾರ ಬಂದಿದ್ದ ರೋಗ. ಇದು ಇವತ್ತು ರಾತ್ರಿ ಬರ್ತೀನಿ, ಹಿಂದಿನ ಬಲ ತೆಗೆದಿಡು. ಹಾ
ಗೌಡ್ರ ಮಾಡಿದ ರಗಡಿ ಕೆಲಸದ ಬರ್ರಿ.
ತಡಿಯೋ ನೀನ. ಇದು ಪರವ ಆ ಪಂಚಾಯತಿ ಒಂದ್ ಫೋಟೋ ಬೇಕು, ಅಲ್ಲಿ ಬಾಗಲ್ ಮುಂದೆ ಒಂದ್ ಫೋಟೋ ತಗೋ. ಅದು ಒಯ್ದು ನಾವೆಲ್ಲ ಇದು ಫಾರ್ಮ್ ಎಲ್ಲ ಮಾಡ್ತಾರೆ, ಒಂದ್ ಫೋಟೋ ತೆಗಿಯೋಕಿದೆ.
ಹೆಣ್ಮಕ್ಳು ಕಂಡ್ರ ಸಾಕು, ಯಾವ್ದು ಗೊತ್ತಿರಲ್ಲ.
ಹಾ ಸರಿ ಆಯ್ತು.
ಆಯ್ತಾ ಹೊಡ್ಕೋತಾಳ ಫೋಟೋ. ಹಾ ಶಿವನೇಂದ್ರ ಬಾಯಿನಿ ಅಡ್ಯಾಗ ಮುಲ್ದಾಡಕತ್ತಿ. ಹಾ ಹಾ ರೆಡಿ. ಹಾ ಗೌಡ್ರ ಕಣ ಹಿಂಗ್ಯಾಕ್ ಮಾಡ್ತೀರಲ್ಲ ಯಾರ ಹೆಣ್ಮಕ್ಳು?
ತಡಿಯೋ ಮರ್ಯ, ಒಂದ್ ಫೋಟೋ ಬಂದೈತಲ್ಲ ಸಾಕ್ ಬಾನ ಬರ್ತೇವೆ ಬರ.
ಹಾ.
ಏನ್ ನಡ್ಸಿರಿ ಗೌಡ್ರ, ಎಲ್ಲಾ ಹೆಣ್ಮಕ್ಳು ನೀವು ನೋಡೋಣ ಬರೀ ನುಲ್ದಾಡೋದ ಮಾಡ್ತಾವ. ಏನ್ ನಮ್ಗಿಟ್ ಹೇಳ್ರಿ, ನಾವಿಟ್ ಮಾಟ ಮಾಟ ಮಾಡಸ್ಕೋತೀವಿ.
ಮೆಂಬರ್ ಬಂದ ಮೆಂಬರ್ ಬಂದ ಏನೇನು ತಂದ ಅಲ್ಲೇನ ತಂದ ಊರಿಗೇನ್ ಮಾಡ್ದ ಊರಳು ಹತ್ತ ತಾಯೇನ್ ಮಾಡ್ದ ಸಾಲ ತಗೊಂಡ.
ನಿಂದ್ರೆ ಅಲ್ಲಿ ಬುಕ್ದಾಗ ಏನ್ ರಚ್ಚಿ ಊರಾಗ ಏನ್ ಕೆಲಸ ಮಾಡ್ಸಿ ನಿನ್ಗೆಲ್ಲಾ ಕೆಲಸ ಮಾಡ್ತೈತ್. ರೊಕ್ಕ ಕೊಟ್ಟಿದ್ದ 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 ಊರ್ನು ಖಾಲಿ ಐತಿ, ಬುಕ್ರ ತುಂಬೈತಿ, ಏನ್ರ ಮಾಡ್ಸಿ ದಗದ ನೀನ್ ಊರಾಗ?
ಮಾಲಕ್ರ ನೀವು ಎಲ್ಲಿ ಹೇಳಿರಿ ಅಲ್ಲಿ ರೋಡ್ ಮಾಡ್ಸೇನ್ರಿ.
ಹ್ಮ್
ನೀವು ಯಾರಿಗ್ ಬೇಕ್ ಬೇಕಂದವ್ರಿಗೆ ಮನಿ ಹಾಕ್ಸೇನಿ. ನೀವ್ ಇಲ್ಲ ನಿಮಗ್ ಯಾರು ಬೇಕಂದ್ರಲ್ರಿ ಅವ್ರಿಗೆಲ್ಲ ಮನಿ ಹಾಕ್ಸೇನಿ.
ನನಗ್ ಬೇಕಂದಾರ ನಿನಗ್ ಬೇಕಂದರಿ. ಹಾ ಹಾ ಹಾ
ನೀವ್ ಏನ್ ಮಾಡಂದ್ರಲ್ಲ ಎಲ್ಲಾ ಮಾಡೇನ್ರಿ. ನಾ ಏನ್ ಮಾಡ್ಬೇಕ್ರಿ? ನಾ
ಎಲ್ಲಾ ಮಾಡಿದ್ರು ಮತ್ ಊರು ಬನ ಬನ ಐತಿ, ಮತ್ ಮಂದಿ ನಮ್ಮ ಹೆಸರು ಮಾಡ್ತಾರ. ಅಲ್ಲಿ ನೋಡ ನಾವು ಆ ಹುಡುಗ ನೋಡಲ್ಲಿ
ಮೆಂಬರ್ ಬಂದ ಮೆಂಬರ್ ಬಂದ ಏನೇನು ತಂದ ಅಲ್ಲೇನ ತಂದ.
ಬ ಮನಿ ಮುಂದೆ ಪಾಯ್ಕಾನೆ ಕಟ್ಟಿಸ್ಕೊಟ್ಟೇಲ್ಲ ಅವನು ಪಾಯ್ಕಾನೆ ಹೇಳು ಬಿಟ್ಟಿಕ್ಷನ್ ಚರಿಗೆ ತಗೊಂಡ್ ಈ ಕಡೆ ತುಂಬ್ಕೊಂಡ್ ಬರ್ತಂದ್ರ ಏಟ ಸೊಕ್ಕಿರ್ಬೇಕು ಅವಂದು.
ಕಟ್ಟಿಸ್ಕೊಟ್ಟೇವ್ರಿ. ಹೌದ್ರಿ, ಅವಂಗ ಒಳಗ್ ಕೂತ್ರ ಕಾವಂಗ ಕಾಂತದ್ರಿ, ಹೊರಗ್ ನೇಚರ್ ನೋಡ್ಕೊತ ಕೂತ್ರನ ಹೋತದಂಗ ಕಾಂತದ್ರ ಹೊರಗ್ರಿ.
ಏ ಊರೆಲ್ಲ ಹೊಲ್ಸ್ ಮಾಡ್ಕೋತ ಅವನು ಕೇಳಂಬ ಮನಿ ಮುಂದೆ ಪಾಯ್ಕಾನೆ ಕಟ್ಟಿಸಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು.
ಕೇಳ ಮಾಡಿ. ಹಾ ಹೆಂಗ್ ಬರತ್ತ ನೋಡ್ರಿ ಅವ.
ಏ ಬಾಲ್ ಬಾಲ್.
ಆಗ ಏ ನಿಂದ್ರ ನಿಂದ್ರ, ಬೈಲ್ ಬೈಲ್ ಬೈಲ್.
ಮೆಂಬರ್ ಬಂದ ಮೆಂಬರ್ ಬಂದ ಏನೇನು ತಂದ ಅಲ್ಲೇನ ತಂದ.
ಏನಾತು? ಸಂಡಸ್ ಬಂದ ಮುಂದೆ ಓದಿರ್ತಿರ್ಲ ನೀ ಅಂಟ್ರು.
ಏ ತಮ್ಮ, ಮನಿ ಮುಂದೆ ನಿಮಗ್ ಪಾಯ್ಕಾನೆ ಕಟ್ಟಿಸ್ಕೊಟ್ಟದಿಲ್ಲ, ಪಾಯ್ಕಾನೆ ಹೋಗೇನ್ ದಾಡ್ಯಾ ಮತ್ ಚರಿಗೆ ತುಂಬ್ಕೊಂಡ್ ಹೊರಗ ಬರ್ತೀರಿ. ನಾವು ಪಂಚಾಯತಿಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಖರ್ಚು ಮಾಡಿ ಅದು ಮಾಡಿಸ್ಕೊಟ್ಟಿರ್ತೀವಿ. ಅಲ್ಲಿ ಹೋಗಕ್ ಏನ್ ದಾಡ್ ನಿಮಗ?
ನಾಚಿಕೆ ಐತಿ ನಿಮಗ?
ಯಾಕ?
ಆ ಪೈಖಾನಿ ಕಟ್ಟಿಸ್ಕೊಡ್ತೀರಿ ಕರೆ, ಅದು ಬೇಡ ಅನ್ನಲ್ಲ.
ಹಾ
ನೀರ್ ಯಾವಾಗ ಬಿಡ್ತೀರಿ? ವಾರಕ್ಕೆ ಒಂದ್ಸತ ಬಿಡ್ತೀರಿ. ಐತಿಲ್ಲ ಅದು ಮನುಷ್ಯರ ಒಳಗರಿ.
ನೀರೇನು? ನೀರು ವಾರದಾಗ ಎರಡ್ ಮೂರ್ ಸಲ ಬಿಡ್ತೇವ್ ನಾವು. ನೀವು ಕುಡಿಯಾಕಂತ ನೀರ್ ಬಿಟ್ರೆ ನೀವು ತೊಳ್ಕೊಳಕ್ ಆಗಿ ಮಾಡಿದ್ರೆ ಏನ್ ಮಾಡಮ್ ನಾವು?
ಇದು ಐತೆ ಮತ್ತೇನ್ರ ಐತೆ ಒಂದ್ ಚರಿಗೆ ಎರಡ್ ಚರಿಗೆ ಬಾಳ ಆತಪ್ಪ.
ಹಾ ಬಕೆಟ್ ಗತ್ಲೆ ಹಾಕೇ ಬಿಡ್ತೀರಿ, ಒಯ್ದ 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 ಕುಡಿಯಾಕದ್ ಬಿಡ್ತೇವ್ ನೀರು ನಾವು. ಹಚ್ಚ ತೊಳ ಗಾಸ್ ಗಾಸ್ ತೊಳಿದ ತೊಳಿದ ಚಂತನ.
ಮೊದಲ ನೀರ್ ಬಿಡ್ರಿ ದಿವ್ಸ. ಹೊರಗ್ ಹೋಗ್ಬೇಕು ಒಳಗ್ ಹೋಗ್ಬೇಕು ಗೊತ್ತಾಕತ್ ನಮ್ ದಿವ್ಸ.
ಏ ಮರ, ಇವ್ರ ಓಣಿ ಯಾವ್ದು ಬರ್ಕೋ.
ಹ್ಮ್
ಈ ರೋಡ್ ಎಲ್ಲ ಇವನ ಹೊಲ್ಸಿಡ್ಸಂಕ ಅಂತಾನ.
ಹ್ಮ್
ಮೊದಲ್ ನಾಳೆ ಹಿಡ್ಕೊಂಡು ದಿನ ಒಂದೊಂದ್ ತಾಸು ನೀರ್ ಬಿಡು.
ಓಕೆ.
ತೊಳ್ಕೊಂಡ್ರ ತೊಳ್ಕೊಂಡ್ರಿ, ನೋನು ಹೊಯ್ಕೊಂಡ್ರ ಹೊಯ್ಕೊಳದ್ರಾಗ ಏನ.
ಏನೋ ನಿನ್ ಹೆಸರ?
ನನ್ಗ ಸಂಡಾಸ ಒತ್ತು ಕೊಟ್ಟೈತಿ, ಅಲ್ಲಿ ಕುತ್ತಲೇ ಬರ್ಕೊಳಕತ್ ಬರ್ರಿ.
ಏ ಮರ, ಹೋಗ್ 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 ಹೋಗ್.
ಅಂತ ಹುಡುಗರ ಬಿದ್ರು ಮರ ಅವನು.
ಆಯ್ತ ಕಡೆ ಬರ್ರಿ ಇಲ್ಲಿಕಂದ್ರ.
ಜಲ್ದಿ ಹೋಗ್ಬರೋ ಮರ, ಕಾಯ್ಕೋ ಕೂತಿರ್ತಾ ಇಲ್ಲ ನಿನಗ.
ಹಾ.
ಏನ್ ಮಂದಿಯಪ್ಪ ಇವು, ಟಾಯ್ಲೆಟ್ ಕಟ್ಟಿಸ್ಕೊಟ್ಟೆವು ಕುಂದ್ರಂಗಿಲ್ಲ, ಹೊರ ಬಂದ್ ಕುಂದಿರ್ತಾವ ನೋಡು.
ನೀ ಕಟ್ಸಲಿ ಕಟ್ಸು, ನಾ ಸಿಕ್ ಸಿಕ್ಕಲಿ ಏನ್ ಬೇಕು ಕೈಯಾಂದ
ಏನ್ ಮಾಡುದ್ರಿ, ಆರು ಮರಿ ಹಿಡಿದು ಬಿಟ್ಟದ್ರಿ, ನಿದ್ದಿಲ್ಲ ಏನಿಲ್ಲ. ರೋಡ್ ಮಾಡ್ಬೇಕು, ಅದು ಮಾಡ್ಬೇಕು, ಹಳ್ಳಿ ಉದ್ಧಾರ ಮಾಡ್ಬೇಕು, ನಾವ್ ಮಾಡತ್ತೀವಿ.
ನಡಿ. ನಮ್ ಕೈಯಾಗ ಏನಿರ್ತಾರ
ಹೋಗುಂಬ್ರೆ ಬರೀ ಅಲ್ಲಿ ನೀವು ಬೇಕಾದ ಮನಿ ಕಟ್ಸಿವಲ್ರಿ, ಅಲ್ಲಿ ಹೋಗುಂಬರ್ರಿ.
ಮೆಂಬರ್ ಬಂದ ಮೆಂಬರ್ ಬಂದ ಏನೇನು ತಂದ.
ಏನ್ ಹುಡುಗ ಬಾದ್ಲೈತಿ ನಾವು.
ಹ್ಮ್
ಈ ಓಣಿ ಯಾಕೆ ರೋಡ್ ಆಗಿಲ್ಲ? ನಮ್ ಬೇಕಾದವ್ರು ಯಾರು ಇಲ್ಲ ನೀವು ಓಣ್ಯಾಗ.
ಇಲ್ಲ ಇಲ್ಲ, ಮಾನೆ ಕೇಳ್ದೆ ನಾ ನಿಮಗ್ರಿ, ನೀವಿಲ್ಲ ಇದು ಬ್ಯಾಡ, ಬಾಜು ಮನ್ಯಾಗ ನಾನು ಪರಿಚಯ ಅದ್ರ ಬಾಳ ಬೇಕಾದವ್ರು ಅದಾರ, ಅಲ್ಲಿ ಹಾಕಿಸಿದ್ರ ಒಯ್ದ ಅಂತಂದ್ರಲ್ರಿ, ಅಲ್ಲಿ ಹಾಕಿದಾರೆ ಅದನ್ನ ರೋಡ್ ಒಯ್ದ.
ಚಲೋ ಮಾಡಿದ, ಸಾಕ್ ಮಾಡಿದ.
ಹ್ಞೂ ರೀ, ಅಟ್ಟೆ ಮಾಡೋಣ.
ಏ ಅಪ್ಪ, ನಿನ್ನ ಕಣ್ಣರ ಕಾಣ್ತಾವಿಲ್ಲ?
ಯಾಕವ
ಅಲ್ಲ, ಊರಿನ ಮೆಂಬರ್ ಯಾಕೆ ಅಂತ ನೀನು? ಐ ಊರ್ ಕೂರೆ ಸಿ ಸಿ ರೋಡ್ ಮಾಡಿ ಇದ್ಯಾಕ ಕಣ್ಣಿ ಕಾಣವಲ್ದ ನಿನಗ? ಇದನ್ನು ಮಾಡಲ್ಲ.
ಏನ್ ಶಿಶಿ ರೋಡ್ ಮಾಡ್ತಿ ಬಾಯಿ ನೀನು? ಹಾ, ಈ ಓಣ್ಯಾನ ಹತ್ತು ಓಟ್ ಬಂದಿಲ್ಲ ನನಗೆ. ಆದ್ರೆ ಎಲ್ಲಾಕಿ ಹೆಚ್ಚ ಖರ್ಚ ನಿಮ್ಮ ಓಣಿಗೆ ಆಗೈತಿ. ಅದನ್ನ ಕೊಟ್ ಇದನ್ನ ಕೊಟ್ ಅದನ್ನ ಕೊಟ್ ಇದನ್ನ ಕೊಟ್ ಅಂತೇಳಿ ಎಲ್ಲಾ ಕೊಟ್ಬಿಟ್ಟಿವಿ. ಆ ಒಂದ್ ಹತ್ರ ಹೋಟ್ಲ್ ಹಾಕಿದ್ರ ನಿಮ್ಮ ಓಣಿಗೆ ರೋಡ್ ಹಿಡ್ಕೊಂಡು ನೀರ್ ಹಿಡ್ಕೊಂಡು ಏನೋ ಮಾಡಿದ್ರು ನೋಡ್ ನಾನು.
ಹ್ಮ್
ಒಟ್ಟೆ ಈ ಓಣಿಗೆ ಏನು ಮಾಡಕ್ ಹೋಗ್ಬೇಡ.
ಓಕೆ ರೀ ಗೌಡ್ರಿ, ಹೆಂಗತ್ರಿ ಹಂಗಾರಿ.
ಹಾ
ಅಲ್ಲಪ್ಪ, ಗೆದ್ದ್ ಬಂದಿ ಅಂದ್ ಬಳಕ ಎಲ್ಲಾ ರೋಡ್ ಮಾಡ್ಬೇಕು, ಇಲ್ಲಾಂದ್ರ ಕಸ್ವರಿ ಕೈಯಾಗ ಇಟ್ಕೊಂಡು ನಿಮ್ ಪಂಚಾಯತ್ ಬರ್ಬೇಕಾಗತ್ ನಾವು.
ರೋಡ್ ಅಂದ್ರ ಸುಮ್ಮನೆ ಮಾಡ್ಯಾನವ, ಲಕ್ಷಾಂತರ ರೂಪಾಯಿ ಖರ್ಚು ಇರ್ತದ ಅದಕ್ಕ.
ನೋಡುವ, ನಿಮ್ಮ ಓಣಿಗೆ ಏನ್ರ ರೋಡ್ ಆಗ್ಬೇಕು ಅನ್ನೋದಿತ್ತಂದ್ರ, ನಿಮ್ಮ ಓಣ್ಯಾಗ ದಿನ ನೀರ್ ಬರ್ಬೇಕು ಅನ್ನೋದಿತ್ತಂದ್ರ, ನಿಮ್ಮ ಓಣಿಗೆ ಏನ್ರ ಪಂಚಾಯತಿ ಕೆಲಸ ಆಗ್ಬೇಕು ಅನ್ನೋದಿತ್ತಂದ್ರ, ಈ ಬರೇ ಮೆಂಬರ್ ಅದೀನಿ, ಪಂಚಾಯತಿ ಅಧ್ಯಕ್ಷ ಮಾಡ್ರಿ. ನಾವು ಏನತ್ತಿ ಎಲ್ಲ ಚಕ್ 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 ಒಂದ್ ರಾತ್ರಿ ಮಾಡಿ ಕೊಟ್ಬಿಡ್ತೀನಿ. ಹಾ
ಅಲ್ಲ, ಗೆದ್ದ್ ಬಂದ ಎರಡ್ ವರ್ಷ ಆತ್, ಈ ಓಣಿಗೆ ಒಂದು ಟ್ರ್ಯಾಕ್ಟರ್ ಗರ್ಸ್ ಹಾಕೋದ್ ಆಗವಲ್ ನಿನಗ, ಇನ್ನ ನಿನಗ ಅಧ್ಯಕ್ಷ ಬೇರೆ ಮಾಡ್ಬೇಕನಿ?
ಓ ಮೆಂಬರ್ ಸಾಹೇಬ್ರ, ಇಟ್ ಯಾಕೆ ಅಣಸ್ ಸುಮ್ ಕುಂದಿರ್ತೀರಿ? ಯಾವ್ದ್ರ ಒಂದ್ ಬಿಲ್ ಹಾಕಿ ಮಾಡಿ ಕೊಡುಮಂತ.
ಆತಳ ಬಾಯಿ, ಮುಂದ್ಸಲಾರ ನೋಡ್ಕಿಸಂದ ಓತ್ರಿ.
ಓಟ್ ಗಿಟ್ ಹಾಕೋತ ಮಾಡ್ರಿ ಅಟ್ಟ.
ಹಾ ಹಾಕೋದ್ ಮಾಡ್ರಿ, ಬರೇ ಕೆಲ್ಸ ಕೇಳೋದಾತ.
ನಾವ್ ರೋಡ್ ಮಾಡ್ಸೋದು, ಮಂದಿಗೆ ಓಟ್ ಹಾಕೋದು, ಇದು ಹಿಂಗ ಆಗ್ಬಾರ್ದು, ಸರಿ ಅಲ್ಲಿದು.
ಹಾ ನೀರದೆಲ್ಲ ಬರಬ್ಬರಿ ಬರಾಕತ್ತಾವ ಇಲ್ಲ?
ಅಲ್ಲ, ಎಲ್ಲಿಂದ ನೀರ್ ಬರ್ಬೇಕ? ಹದ್ನೈದ್ ದಿನಕ್ಕೊಮ್ಮೆ ನೀರ್ ಬರ್ತಾವು, ವಾರ ವಾರ ನೀರ್ ಬಿಡ್ತಾ ಬರ್ರಿ, ಚಲೋ ಆಗತ್ ನೋಡು.
ಏನ್ ಬಾದ್ಲದ ಅವನೇನ ಹೆಣ್ಮಗಳು? ಅಲ್ಲ, ಅಲ್ಲಿ ಬ್ಯಾರಲ್ ತುಂಬಿಟ್ಕೊಂಡಾಳ, ಬಕೆಟ್ ತುಂಬಿಟ್ಕೊಂಡಾಳ, ಎಲ್ಲ ತುಂಬಿಟ್ಕೊಂಡ, ಮಾತ್ ನೀರಿಲ್ಲ.
ಹದ್ನೈದ್ ದಿನಕ್ಕೊಮ್ಮೆ ನೀರ್ ಬಿಡ್ತಿರಲ್ಲ, ಇದ್ ಬಿದ್ದು ಎಲ್ಲ ತುಂಬಿ ಇಟ್ಕೊಂಡಿರ್ತೀವಿ ನಾವು.
ಊರ್ ಸಾಂದಿಲ್ವ, ಎಲ್ಲಾ ಕಡೆ ನೀರ್ ಹೋಗ್ಬೇಕಂದ್ರ ಬಾ ವಜ್ಜ ಐತಿ. ಬಾಗ್ಲೆ ರೋಡ್ ಅಂದ್ಲು, ಈ ನೀರ್ ಅಂದ್ಲು, ಇನ್ನೊಂದ್ ಸ್ವಲ್ಪ ಬಿಟ್ರ ಮನಿ ಕಟ್ಟಸತ್ತಾಳ.
ನಡ್ರಿ, ಮ್ಯಾಗಿಲಿಂತ್ರ ನೀರ್ ಕಡಿಮೆ ಬಿಡತ್ತಾರ ನಮಗ.
ಬಾಬಾ ಮನಿ ಕಟ್ಟಸಲ್ಲ. ಹಾ.
ಅಲ್ಲ, ಮೆಂಬರ್ ಇದ್ರೆ ಎಲ್ಲಾ ಮಾಡಬೇಕಾಗತ್ತ.
ಯಪ್ಪ ಮತ್ತ ಬುಕ್ಕ.
ಕೊಡಸ್ತೀನಿ ಬಾರ.
ಏ ಅಪ್ಪ, ಇದು ಆ ಮ್ಯಾಲಿನ ಮನಿ ಸಂಖ್ಯೆ ಅದನಲ್ಲ, ನನಗ್ ಲೈನ್ ಹೊಡೆ ಆತಾನ.
ಹಾ, ಅಲ್ಲ ಹಡ್ಸಿಮ ನಿಮ್ ಏನ್ ಹಿಡ್ಯಾತನ?
ಹ್ಮ್, ಶಾಲ್ಯಾಗ.
ಏನ್ ಹಿಡ್ಯಾತನ? ಬಾ, ಒಂದ್ ಮಾಡ್ತೀನಿ ಬಾ ನೀ, ಬಾ ನೀ.
ಹ್ಮ್.
ಇದು ಇದು ದಗದ ನಾವು ಮಾಡಿದ್ದೇನ.
ಹಾ ಅಲ್ಲೆಲ್ಲ ಮಾಡ್ತೀವ್ರಿ, ಮನೆ ಸಲ ಇದ್ನಲ್ಲ ಅವ ಮಾಡ್ತೀಯನ.
ಜೋಡ್ ಇದ್ದವನ ಹೂನ್ ಹಾಕ್ತಾರಲ್ಲ, ಇದು ಬೀಜ ತೀರ ನಮ್ಮ ಹೆಸರು ಹಾಕೊಂಡ್ಬಿಡು.
ಏ ಮೆಂಬರ,
ಏ ಏನು?
ಆ ಪಂಚಾಯತ್ನ ಸಬ್ಸಿಡಿ ಒಳಗ ಹೊಲಕ್ ಹಾಕಾಕ ಪೈಪ್ಗಳು ಬಂದಾವತ್ತ ಅಲ್ಲ, ಒಂದ್ ಕೊಡ್ತೀರೋ ನೀವೇ ಇಟ್ಕೋತೀರ?
ಏ ಬರಾಕ್ ನಾಲ್ಕು ಪೈಪ್ ಬಂದಾವ, ಅವ್ನು ನಲ್ವತ್ತು ಮಂದಿ ಗಂಟೆ ಬೀಳ್ತೀರಿ. ಜಗಳಾಡಿ ಯಾವ ಒಯ್ದಾನೋ ಏನು ಸುದ್ದಿ ಒಯ್ದು ಬಿಟ್ಟಾನ, ಒಂದು ಪೈಪೇ ಕಾಣಲ್ಲ.
ನೋಡ್ರಿ ಇದು ಗಂಡ ಹೆಣ್ಣ ರೀ.
ಏ ವೀರಬಸು ಯಾವ್ದಿದು?
ಏ ಈಕಿ ನನ್ನ ಮಗಳ್ರಿ, ಒಬ್ಬೇಕಿನ ಮಗಳ, ಬಾಳ ಮುದ್ದು ಮಾಡಿ ಬೆಳ್ಸಿನಿ. ಹೆಂಗದ ನೋಡ್ರಲ್ಲ, ಕಟಾಣಿ ಗುಂಡಾಗ್ಯಾಳ.
ಬರ ಒಂದ ಹೊತ್ತ ಹಿಂಗದಿದು ನಾಲ್ಕೈದು ಇದ್ರಿ ಹೆಂಗತ್ತೇನ?
ಹಾ ಏನೋ ಒಂದ್ ಐತಿ ಇದಕ್ಕೇನೋ ಹೊಟ್ಟಿಗೇನೋ ಅನು ಐತಿಲ್ಲ.
ಅದು ಮೊನ್ನೆ ಕರೋನಾ ಬಡುತ್ತ ಹಿಂಗಾತ್ರಿ ಪಾಪ ಹುಡುಗಿ.
ಏನಪ್ಪ
ಏನಿಲ್ಲ ಬಿಡವ, ಇದನ್ ಕೆಳಗ್ ಬಿಡು.
ಅವ ಎತ್ತಂದಾಳ ಅದಕ್ಕ.
ಏ ಅವ ಬಂದಾಗ ಎತ್ತ, ಇವ್ರು ಬಂದಾಗೆಲ್ಲ ಎತ್ತ ಇದ್ರ ಅವ್ರೆಲ್ಲ ಕೂತ್ ನೋಡ್ತಾರ.
ಹಾ ನೋಡಪ್ಪ ಹರ್ಬಸು, ಪೈಪ್ ಈಗೇನ್ ಬಂದಿಲ್ಲ. ಪೈಪ್ ಬಂದಾಗ ಅರ್ಜಿ ಹಾಕ್, ಬಂದ್ರ ಬಂದಿರ್ತಾವ, ಬರ್ಲಿಕ್ಕೆ ಎಲ್ರ ಹೋಗಿರ್ತಾವ.
ಏನ್ ಹಾಕವ್ರಿ ಪೈಪ್ ಅವು? ಆದ್ರ ನಿಮ್ ಹೊಲಕ ಹೋಗಿರ್ಬೇಕ, ಇಲ್ಲಾಂದ್ರ ನಿಮ್ಗ್ ಬೇಕಾದ್ರ ಹೊಲಕ ಹೋಗಿರ್ಬೇಕು.
ಏನೋ ಹಿಂಗ್ ಮಾತಾಡ್ದ ನೀವ? ನಮ್ಮ ಹೊಲ ನಮ್ಮೂರ್ ಹೊಲ ಏ ಅಂತದೇನಿಲ್ಲಪ್ಪ, ಬಾಳ ಕಷ್ಟ ನಿಷ್ಠೆಯಿಂದ ಕೆಲಸ ಮಾಡಕತ್ತೀವಿ ನಾವು.
ಹಾ
ನೋಡು ಇಲ್ಲ ಹೆಂಗೈತಿ ರೋಡ್ ಗಿಡ.
ಯಾರ ಅರ್ಜಿ ಹಾಕಿರ್ತಾರಲ್ರಿ ಅವ್ರ ಎಷ್ಟು ಹೋಗಿರ್ತಾವ ಅದ್ರೊಳಗ.
ಹೋಗ್ ಮುಟ್
ಮತ್ತ ನಾವು ವರ್ಷ ಅರ್ಜಿ ಹಾಕ ಕುಂತೀವಲ್ಲ, ನಮಗ್ ಬಂದೇ ಇಲ್ಲ.
ಹಾಕೋತಿರ್ಬೇಕ, ಯಾವ ಬರ್ತಾವ ಬರ್ತಾವ, ಒಟ್ ನಿಮ್ಮ ಅಪ್ಪನ್ ಕರ್ಕೊಂಡ್ ಹಾಕೋತಿರು ನೀನು.
ಹಾ
ಅದ ಹಾಕೊಂತಾನ ಅದೀವ್ ನಾವು, ಹಾಕ್ಯಾಕೆ ಇಲ್ಲಿ ಬಂದ್ ಕುಂತೀವ್ ನಾವು.
ಹ್ಮ್ ಯವ್ವ, ನೀ ಮೊದಲ ಕೈ ಬಿಟ್ರೆ ಮಾತಾಡು, ಕೈ ಹಿಡ್ಕೊಂಡು ಮಾತಾಡು.
ಆ, ನೀ ಅದನ್ನ ಯಾಕೆ ನೋಡ್ತಿ? ಮಕ್ಕ ನೋಡಿ ಮಾತಾಡ, ತಳಗಿಂದ ಯಾಕೆ ನೋಡ್ತಿ?
ಯಾಕ್ರಿ ಮೆಂಬರ, ನಮ್ಮ ಮಗಳ ಅದ್ನ ಇದು ಯಾರು ನೋಡ್ತೀರಿ?
ಹ್ಮ್ ಯಪ್ಪ ಮೇಮಾಪುರ ತಿಂಡಿನ ಬಾಳಗೈತಿ.
ಹ್ಮ್ ಇದಕ್ಕೇನ್ರ ಸ್ವಲ್ಪ ಏ ಎರ್ಬಸು ಒಂದ್ ಕೆಲಸ ಮಾಡು, ಸರ್ಕಾರದಾಗ ಚಲೋ ಇಂಜೆಕ್ಷನ್ ಗುಳಿಗೆ ಬಂದಾವ. ಆ ಹುಡುಗಿ ಏನ್ರ ಸ್ವಲ್ಪ ತಲ್ಯಾಗ ಕೂದ್ಲು ಬರಂಗ ಉದ್ದ ಹಂಗ ಎತ್ತರ ಹಂಗ ಮಾಡಿಕೊಡು. ಇದೆಲ್ಲ ಸ್ವಲ್ಪ ಅರ್ಬಿ ಸುದ್ದ ಹಾಕ ಸಿಂಗಿ ಹಾಕಿದು ಅರ್ಧ ತಳಗ ಅರ್ಧ ಮ್ಯಾಗ.
ಮೆಂಬರ್ ಸಾಹೇಬ್ರ, ಆಕಿ ನಮ್ಮ ಮಗಳ ಅದಾಳ, ಆಕಿಗ್ ನಾವು ಏನ್ರ ಹಾಕಿ ತಿನಿಸಿ ಬೆಳೆಸ್ತೀವಿ.
ಹಾ ನಿಮ್ ಮಗಳ. ಹಾ
ನೀವ್ ಅದನ್ನೆಲ್ಲ ಬಿಟ್ಟ ಆಕಿದೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಿಮ್ ಮಕ್ಕಳದ್ದು ವಿಚಾರ ಮಾಡ್ರಿ, ಬಂದ್ ಬಿಡ್ತಾರ ಇಲ್ಲಿ.
ಹಾ ನಮ್ ಪುಟ್ಟಿ ಮಗಳ.
ಒಂದ ಮನಿ ದೀಪ ಹಚ್ಚಂಗಿಲ್ರಿ ನಾಳೆ.
ಹಾ
ಹಾ ನಿಮ್ಮ ಮನಿದ ಆಸ್ತಿ ಹೋಗ ಕೆಸಬಾಯಿ.
ಊರ್ ಮಂದಿದೆಲ್ಲ ದೀಪ ಹಚ್ಬೇಕಲ್ರಿ.
ಸ್ವಲ್ಪ ಏನ್ರ ಚಂದ ಕಂಡ್ರ ಸಾಕು, ಬ್ಯಾಗ ಬರ್ತೀರಿ.
ಹಾ ನೋಡಲ್ಲ.
ಅಲ್ಲೋ ಇದು ಏನ್ ಬಾಯಿ ಹುಡುಗಿ ಸಾಲಿಗೆ ಎಷ್ಟನೇ ತರ ಹೋಗೈತಿ?
ಏ ಹೋಗ ಸೋಡಾ ಬುಡ್ಡಿ ಹೋಗ, ಆ ಚಸ್ಮಾ ಕಸ್ಕೊಂಡ್ ನೋಡಿ ಬೀಳ್ಕೊಂಡ್ ತಕ್ಕನ.
ಏನ ಹಂದಿ ಮರಿ ಜರ ಚಂದ ಇರ್ತಾವ ಅದಕ್ಕೆ ದೀಪ
ನಡೀವಿ ನಡೀವಿ, ಅವನೇನ ಚಲೋ ಇರ್ಲಿ ಬಿಡ, ಮತ್ ನೋಡಾತಿ ಮುಂದೆ
ಏ ಅಪ್ಪ ಆ ಗೌಡನ್ ಕೈ ಬಿಡ್ಬೇಕಾಗಿತ್ ನೀ.
ಏನ್ರಿ ಇದು?
ಹೆಣ್ಣರ ಆಯ್ತ ಮಾತ್.
ಅವನೇ.
ಬುಲ್ಬುಲ್ ಮಾತಾಡಕಿಲ್ವಾ? ಎಲ್ಲಿ ಹೊಂಟಿ?
ನೀ ಇರ್ತಾರ ಯಾಕ ಯಾಕ ನಿನ್ ನಾಳ ಇಲ್ಲ ಏನ?
ಐತಿ.
ಹೋಗ ಕೆಸಬಾಯಿ ಮನಿಗ್ ಹೋಗ. ಹ್ಮ್ ಏ ಕಚ್ಚ ಹಾ
ಬರ್ಬರ್ತ ಕರ್ರ ಆಗಕತ್ತಿಯಲ್ಲ, ಕರ್ರ ಆಗಕತ್ತಿ ಬಾಳ.
ಕರ್ಗ ಎದಕ್ ಹಾಕಿನ? ಮ್ಯಾಗ ಸೂರ್ಯ ಅದನಲ್ಲ, ನನ್ನ ಸೌಂದರ್ಯ ನೋಡಿ ಬ್ಯಾಸರ ಆಗೈತ ಅವಂಗ, ಅದಕ್ಕ ಶಾಪ ಆಗ್ಬಿಟ್ಟನ, ಕರ್ರಗ ಆಗ್ಬಿಟ್ಟಿ ನೋಡು.
ನೀ ಕರ್ರಗ ಇದ್ರು ಅತ್ತೆ, ಬೆಳ್ಳಗ ಇದ್ರು ಅತ್ತೆ, ನನ್ ಮನ್ಸಿನ ಬೆಳ್ಳಕ್ಕಿ ನೀನೇ, ಗೊತ್ತೇನು?
ಚೀ ಕಳ್ಳ ಮನಸ್ಸಿನ ಬೆಳಕಿ ಅಂತ ನೋಡಕ್ ಮಗ ತಾ ಬಿಜಾಪುರ ಬಜಾರ್ದಾಗ ಮೆಣಸಿಕಾಯಿ ಮಾರಾಗೇನ, ಮತ್ತ ಮನುಷ್ಯನ್ ಬೆಳಕಂತ ಮನಸ್ಸಲ್ಲಿ ಇಡಿಸತ್ತನ ನಿನ್ ಇದ್ಯಾಗ.
ನೀವು ಅಂದ್ರ ನನ್ ಪ್ರಾಣನೇ ಕೊಡ್ತೀನಿ. ಒಂದೇ ಚಾನ್ಸ್ ಕೊಟ್ರ ಚಟ್ಬಿಟ್ ದಡಮ್ ಅನಸ್ತೀನಿ ನನಗೆ.
ಯವ್ವ ಯವ್ವ, ಇಷ್ಟು ಮಟ್ಟ ಆದ್ರೂ ನನಗೆ ಯಾವನೂ ಅಂದಿಲ್ಲ. ನಮ್ಮ ಅಪ್ಪನ ಮುಂದೆ ಹೇಳ್ತೀನಿ. ಏ ಅಪ್ಪ, ಜ- ಜಲ್ದಿ ಬಾಪ್ಪ, ನೋಡ್ಬಾ ಇಲ್ಲಿ. ಇವ ಅದನ್ನ ಯಾಕಡೆ ಮಕಡೆ ಮಾತಾಡತ್ತ ನೀವ.
ಅಂಗಡಿ ಹೋದ್ರ ಲಪಡ ತಗೊಂಬರ್ತಾಳ, ನೀರಿಗೆ ಹೋದ್ರ ಲಪಡ ತಗೊಂಬರ್ತಾಳ. ಏನಾತು?
ಏ ಅಪ್ಪ, ಇವ ಅದನಲ್ಲ, ನಾವು ಅಂದ್ರ ಜೀವ ಕೊಡ್ತಾನಂತ, ಚಾನ್ಸ್ ಕೊಟ್ರೆ ಸಟ್ಪಟ್ ದುಡ್ಡು ಮಾಡಿಸ್ತಾನಂತಪ್ಪ ನನ್ನ.
ಹಾ. ಏನ್ ಮಾಡಿದ? ಹ್ಮ್
ಓ ಮಾವದರೇ, ಬನ್ನಿ, ನಿಮ್ ಮಗಳನ್ನು ಕೊಡ್ತೀರೋ ಇಲ್ಲ ನಮ್ಗೆ?
ಹಾ,
ನಿಮ್ಗ ನೂರ್ ವರ್ಷ ಕಾಯಕತ್ತಿದೆ, ನಿಮ್ ಮಗಳು ಕೊಡ್ತೀನಿಲ್ಲ ಅಂತ.
ಏ ನನ್ನ ಮಗಳನ್ ಮ್ಯಾಗಿನ್ ಬಿದ್ದಾಳ ನನ್ನ ಮಗನ.
ಮತ್ ನಾ ಎಲ್ಲಿಂದ ಬಿದ್ದೀನಪ್ಪ?
ಸುಮ್ ಕುದ್ರ. ಏ ಹಿಂಗ ಮಾಡ್ಯಾವ ಸರಿ ಇರಂಗಿಲ್ಲ.
ಏನ್ ಮಾಡಂಗದಿ ಮಾವನಿ? ಕೊಟ್ರ ಮದ್ವೆ ಆಕಿ, ಕೊಡ್ಲಿಕ್ಕಂದ್ರ ಹಾರ್ಸೊಂದ್ ಹೋಕ್ಕಿನ ಕಡೆ.
ಮಗಳ ಇವನ ಕೊಡದಾಗ ಇಡ್ಸಿದ್ರ ಕೊಡದಾಗ ಹಾಕು, ಇಲ್ಲಂದ್ರ
ಓ ಏ ಅಪ್ಪ, ನೀ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಗಗನಾಗ ಹಾಕೋತೀನಿ ಅವನ್ನ.
ಯವ್ವ ಗಾಗರಾಗ ಬೇಡ.
ಹ್ಮ್ ಏ ಅಪ್ಪ, ಒಳಗೆ ಆಕ್ಸಿಜನ್ ಐತಿ, ಬೇಕಾದ್ರೆ ನೀ ಬರ್ತೇನೆ ನೋಡು.
ಆ ಮಗ ಉಸುಲಿಗೆ ಸತ್ತ ಹೊಕ್ಕನಲ್ಲಿ. ಏ ಬ್ಯಾಡ್ತದೆ ಬಾರ್ಲೆ ಮಗನ.
ಏ ಸಾರ್ ಹುಡುಗನ ಕೈ ಮಾಡಕತ್ತಿರ ಬಿಡ್ರಿ.
ನಾನು ಹುಡುಗ ಅವ ನನ್ನ ಮಗ ಕಾಡಕತ್ತಾನ.
ಹ್ಞೂ ಮತ್ತೆ
ಹಾ, ನನಗ ಕಾಲಿಯರ ಆತನವ, ಲೈನ್ ಹೊಡಿತಾನ,
ಆ ನನ್ನ ಮಗ ಹೇಳಿದ ಕಲ್ಲು ಹಟ್ಟ ಹಾಕ್ತಾನ, ತೂತ್ ಗೀತ್ ಬಿತ್ತಂದ್ರ.
ತಳಕ್ ಕಾಲಿಯರ ಆತನವ.
ಏ ನಿನ್ನ ಮಾರ ಮಾರ ನಿನ್ನ ಮಾರಿ ನೋಡಿದ್ರೆ
ಯವ್ವ, ನಿಂದ ನೋಡ್ಕೊ ಮೊದಲು, ನಿನ್ ಮಗ ನನ್ಗೆ
ಹಾ
ನನ್ನ ಮಗ ನೋಡುವ ಬಂಗಾರ
ನೋಡ್ಕೊ.
ನೀನು ಮಾರ್ರೆ ಮಾರ ಅಲ್ಲ, ನಿನ್ನ ಮಗನ್ ಮಾರ್ಯಾರ ಮಾರ,
ಬಂಗಾರ.
ಹಾ
ನಿನ್ ಮಗನ್ ಮಾರಿ ಕಲ್ಲರ ನನ್ನ ಮಗದ ಬರೀ ಬೆನ್ನಾಗೈತಿ.
ಏನ
ಹಾ, ಬೆನ್ನಾಗ ಐತಿ, ಬೆನ್ನಾಗ.
ಹೋಗಿ ಈಕಿನ ಜೊತೆ ಯಾಕೆ ಮಾತಾಡ್ಕೊಂಡ್ ನಿಂತಿ?
ಯವ್ವ, ಆಕಿನ್ ಮ್ಯಾಗ ನಾನ್ ಲವ್ ಆಗೈತಿ.
ಆ
ಓಯಪ್ಪ, ನೋಡಪ್ಪ ಹೆಂಗ್ ಮಾಡ್ದಾನ.
ಸುಮ್ ಕುದ್ರಲ್ಲ, ಅದೇನ್ ಸುಮ್ ಕುದ್ರಿ.
ಏನ್ ಮಾರ ಮಾರ, ಈಕಿನ ಯಾಕೆ ಲವ್ ಮಾಡಿ?
ಪಿಸ್ರ ಹಳೆ ಪಿಸ್ರ.
ಏ ಭಯಕ್ ಹೋಗ್ಬೇಡ ನೀ.
ಹಾ ಏ
ಯಾವಾಗ ನಾಳೆ
ಏನು
ಏನೇನು?
ಏ ಆಕಿನ ಮಾರ ಮಾರ, ಆಕಿನ ಯಾಕೆ ಲವ್ ಮಾಡ್ತೀನಿ ನೀನು?
ಅಲ್ಲ, ಅದೇ ಮನೆ ಆಗೈತಿ.
ಹಾ, ನಂದು ಮಾರ್ ಚಲೋ ಅಲ್ಲ, ನಿಮ್ಮ ಓನ್ ಮಾರ್ ಚಲೋ ಐತ್ ನೋಡು.
ನಮ್ಮ ಅವ್ವ ಅಂದ್ರ ಏನ್ರ ಅಂದ್ರ ನೋಡಿ ಗಿಂಡಿ ಕನಾಲೆ ನಿಂದು.
ಏ
ನಿಂದು ಕನಲ್ಲ ನಿಂದ. ಹಾ, ನಿನ್ನ ಬ್ಯಾರೆ ನಾಕತ್ತಿ.
ಬಾ.
ಮೂವತ್ ನೋಡ್ ಪಟ್ಟಿನ ಮನೆ ಮೂವತ್ತೈತಿ.
ನಿಂದ ನೋಡು ಜಾಸ್ತಿ ಅಂತ ಆಗೈತಿ, ನಿಮ್ಮ ಅವನ್
ಹೌದಪ್ಪ,
ಏ ಹೌದು, ನಿಂದು ಇದಾಗೈತಿ.
ನೋಡು. ಹಾ ಹೌದು, ನಿಮ್ಮ ಅವನ್ ನೋಡು ಮಕ್ಕ ಕುಕ್ಕರ್ ಆಗೈತಿ.
ಇಲ್ಲಿ ಬಿಡು ಮಗ, ಸಮಾಧಾನ ಮಾಡ್ಕೋ, ಸಮಾಧಾನ ಸಮಾಧಾನ.
ಇದಾಗೈತಿ ಏನ ಸೊಟ್ಟು ಹೊಲಿ.
ಹೌದಪ್ಪ, ನಿಂದು ಇದಾಗೈತಿ.
ಹಾ, ನಿಂದ ನೋಡು ಇಟ್ಟಂಗಿ ಕಾಲಾಗೈತಿ. ಹ್ಮ್
ನೋಡಪ್ಪ, ನನ್ ಮಗ ನಿನ್ ಮಗಳಿಗೆ ಅನ್ನೋದ್ ಬೇಡ, ನಿನ್ ಮಗಳು ನನ್ ಮಗಳಿಗೆ ಏನೋ ಅನ್ನೋದ್ ಬೇಡ. ನಡಿ, ಊರಾಗ ಒಬ್ಬ ಮೆಂಬರ್ ಅದಾನಲ್ಲ, ಆ ಮೆಂಬರ್ ಕಡೆ ಹೋಗುನು.
ಏ ಮೆಂಬರ್ ಯಾಕೆ ಹೋಗ್ಬೇಕು?
ಹಾ ನಡ್ರಿ.
ನಿನ್ ಮಗ ತಪ್ಪ ಮಾಡಿ ನಿನ್ ಮಗನ್ ಕರ್ಕೊಂಡ್ ಹೋಗು.
ನೀ ಯಾಕೆ ನನ್ ಮಗ ಕುಂದ್ರ, ನೀ ಬರ್ಬೇಕು ನೀರಿಗೆ.
ಹಾ, ಆಯ್ತ್, ನಾಳೆ ಬರ್ತೀನಿ ನಾನು.
ಅದ್ಯಾಕೆ ನನ್ನ ಮಗಳು ಬಾ ಹೋಗಲಿ ಕುಂದಿರ್ಬೇಕ?
ಅಯ್ಯ ಸಾಕ್ ಮುಗಿಸು, ನನ್ ಮಗ ಅದನ್ನ
ಬಾ
ಅಯ್ಯ
ಆಕಿ ಬಂದಿರ್ತಾಳ.
ಆಕಿ ಆಕಿ
ಬಾ, ಮೆಂಬರ್ ಹೇಳ್ತೀನಿ ಬಾ.
ಅಲೆ ಬೂಬುನಿ ಬೂಬುನಿ ಅಲೆ ಬೂಬುನಿ.
ಇಟ್ಟು ದಿನ ಆದ್ರ ಆಕಿ ಯಾರಿಗೂ ನೋಡಿಲ್ಲ.
ಹಾ ಹಾ ನನ್ ಮಗ
ಹಾ.
ಯಾರಿಗೂ ನೋಡಿಲ್ಲ, ಯಾರಿಗೂ ತೋರ್ಸಿಲ್ಲ.
ನೋಡಲ್ಲ.